Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಈ ಅಡಿಕೆ ತೋಟವನ್ನು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ, ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಭಾಗದ ಅಡಿಕೆ ತೋಟ ಅಲ್ಲ. ಇದು ಬಯಲುಸೀಮೆ ಭಾಗದಲ್ಲಿ ಹೇಗೆ ಅಡಿಕೆ ಬೆಳೀತಾರೆ ಅನ್ನುವಂಥದ್ದು ಅನ್ನುವಂಥದ್ದು ನಿಮ್ಗೆಲ್ರಿಗೂ ಗೊತ್ತಾಗುತ್ತೆ. ತುಂಬಾ ಸುಂದರವಾಗಿರುವಂಥ ತೋಟ. ಸಾಮಾನ್ಯವಾಗಿರುವಂಥ ತೋಟ ಆದರೆ ನಾನು ಈ ಕಂಟೆಂಟನ್ನು ಕೊಡ್ತಾ ಇರಲಿಲ್ಲ. ಆದರೆ ಇವರೊಂದು ವಿಶೇಷವಾಗಿರುವಂಥ ರೀತಿಯಲ್ಲಿ ಈ ತೋಟವನ್ನು ಮೇಂಟೈನ್ ಮಾಡಿದ್ದಾರೆ, ಬೆಳೆಸಿದ್ದಾರೆ. ಅಂದರೆ ಸಾವಯವ ಮೆಥಡಲ್ಲಿ ಇವರು ಬೆಳೆಸಿದ್ದಾರೆ. ಇವ್ರ ಬಗ್ಗೆ ನಿಮಗೆ ಗೊತ್ತಿದೆ, ಇದಕ್ಕಿಂತ ಮೊದಲೊಂದು ಎರಡು ವಿಡಿಯೋಗಳನ್ನು ಹಾಕಿದ್ದೆ. ಹಾಗೆ ಹೇಗೆ ಬೆಳೆಸಿದ್ದಾರೆ, ಏನು ವಿಶೇಷತೆಗಳು ನೋಡಿದರೆ ಮಧ್ಯದಲ್ಲಿ ನೆಟ್ಟಿರುವಂಥ ನೋಡಿ ಗಿಡಗಳನ್ನು ಹಾಕಿರುವಂಥದ್ದು, ಇದೆಲ್ಲವೂ ಕೂಡ ಒಂದು ವಿಶೇಷ ಸಂಗತಿಗಳಿದೆಲ್ಲವೂ ಕೂಡ ತುಂಬ ಚೆನ್ನಾಗಿ ಬೆಳೆದಿದೆ ಅಡಿಕೆ. ನೋಡಿ, ಅಡಿಕೆ ಹಾಕಿರುವಂಥದ್ದು ನೋಡಿ, ಎಲ್ಲದರಲ್ಲಿ ಸಾಧಾರಣ ಒಂದೇ ರೀತಿ ಇದೆ. ನಾಲ್ಕು ನಾಲ್ಕು ಐದೈದು ಗೊಂಚಲುಗಳು ಇನ್ನು ಬೆಳೀಲಿಕ್ಕಿದೆ. ಮಂಗಳೂರು ಭಾಗದಲ್ಲಿ, ನಮ್ಮ ಕರಾವಳಿಯ ಭಾಗದಲ್ಲಿ ಇದನ್ನು ಬೆಳೆಯುವುದಿಲ್ಲ. ಇದು ನಾಟಿಯ ಸಣ್ಣ ಅಡಿಕೆ ಈ ಭಾಗದಲ್ಲಿ. ಇದನ್ನು ಬೇಯಿಸಿ ಇದನ್ನು ಸಂಸ್ಕರಣೆ ಮಾಡ್ತಾರೆ. ರೈತರ ಬಗ್ಗೆ ರೈತರ ಜೊತೆ ಮಾತಾಡ್ತಾ ಇದ್ರೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋನ ಕೊನೆ ತನಕ ನೋಡಿ. ಸಾವಯವ ಕೃಷಿಕರಾಗಿರುವಂಥ ರಮೇಶ್ ಗೌಡ್ರ ತೋಟಕ್ಕೆ ಬಂದಿದ್ದೇನೆ. ರಮೇಶ್ ಅಣ್ಣ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್. ಚೆನ್ನಾಗಿದೆ ಸರ್.
ನಮ್ಮ ಚಾನಲ್ ತುಂಬಾ ಫೇಮಸ್ ಆಗಿದ್ದೀರಿ ನೀವು, ಎರಡೆರಡು ಕಂಟೆಂಟ್ಗಳನ್ನು ಕೊಟ್ಟಾಗ, ಎತ್ತಿನ ಗಾಡಿ ಮತ್ತೆ ಹೊಗೆ ಸೊಪ್ಪಿನ ಬಗ್ಗೆ.
ಹಾ ಹೌದು, ಹೌದು ಹೌದು, ತುಂಬಾ ಜನ ಫೋನ್ ಮಾಡ್ತಾ ಇದ್ರು ಸರ್. ಹ್ಮ್
ಡಿಫ್ರೆಂಟ್ ಕತೆಗಳಿದೆಲ್ಲ. ಯಾಕಂದ್ರೆ ನಾನು ಈ ತೋಟದ ಸುತ್ತ ಇಲ್ಲಿ ನೋಡಿದ್ರು ಹೊಗೆ ಸೊಪ್ಪು ಕಾಣ್ತದೆ.
ಹ್ಮ್ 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 ಹ್ಮ್
ಇಲ್ಲಿ ನೋಡಿದ್ರು ನಾನು ಝೂಮ್ ಮಾಡ್ತೇನೆ, ಅಲ್ಲಿ ದೂರದಲ್ಲಿ ಕಾಣ್ತಿರೋದು ಹೊಗೆ ಸೊಪ್ಪು.
ಹ್ಮ್
ಎಲ್ಲ ತ್ರೀ ಸಿಕ್ಸ್ಟಿ ಡಿಗ್ರಿ ಹೊಗೆ ಸೊಪ್ಪಿದೆ. ಆದ್ರೆ ನೀವೊಂದು ಅದರ ಮಧ್ಯದಲ್ಲಿ ಇನ್ನೊಂದಕ್ಕೆ ಕೈ ಹಾಕಿದಿರಿ ಅಡಿಕೆಗೆ, ಅದು ಪುನಃ ಸಾವಯವದಲ್ಲಿ.
ಹೌದು
ನಾನು ಸಹಜವಾಗಿ ಕೆಮಿಕಲ್ ಆಗಿ ನೀವು ಅಡಿಕೆ ಕೃಷಿ ಮಾಡೋದು ನಾನು ತೋರಿಸೋದಿಲ್ಲ. ಆ ಯಾಕೆಂದ್ರೆ ಅದ್ರ ಅದ್ರ ವಿರೋಧ ಅಂತಲ್ಲ, ನಮ್ದು ಹೆಚ್ಚಾಗಿ ಸಾವಯವ ತೋರಿಸೋದು. ಆದ್ರೆ ನೀವು ಸಾವಯವ ರೀತಿಯಲ್ಲಿ ಅಡಿಕೆ ಮಾಡ್ತಿದ್ರಲ್ಲ, ಅದು ಈ ಭಾಗದ ಎಷ್ಟೋ ಜನರಿಗೆ, ಈಗ ಪಿರಿಯಾಪಟ್ಟಣ, ಹುಣಸೂರು ಭಾಗದಲ್ಲಿ ಅಡಿಕೆ ಮಾಡ್ತಿದ್ದಾರೆ, ನಾವು ಒಳನರಸೀಪುರ, ಹಾಸನ್ ಭಾಗದಲ್ಲಿ ಅವರಿಗೆಲ್ಲ ಅದರ ಉಪಯೋಗ ಆಗ್ಬೋದು ಅನ್ನೋಂಥ ಕಾರಣಕ್ಕೋಸ್ಕರ ಈ ಕಂಟೆಂಟ್ ಇರುವಂತದ್ದು.
ಹ್ಮ್ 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 ಹ್ಮ್
ಆ ಹೇಗೆ ಐಡಿಯಾ ಮತ್ತೆ ಹೇಗೆ ಯೋಚನೆ ಏನಿದ್ರದ್ದು?
ಸರ್, ಇದು ತೆಂಗು ನಾಟಿ ಮಾಡ್ಬೇಕು, ಅಡಿಕೆ ನಾಟಿ ಮಾಡ್ಬೇಕಾದ್ರೆ ನಾವು ಫಸ್ಟ್ ಇಲ್ಲಿ ನಮ್ ಸ್ನೇಹಿತರು ಇದಾರೆ ಮಾದೇವ್ ಅಂತ ಚಿಕ್ಕಮಳ್ಳಲ್ಲಿ, ಅವರ ಫಾರಂ ಎಲ್ಲ ನಡೆಸ್ತಾ ಇದಾರೆ.
ಹಾ ಹಾ ಹಾ
ಆ, ಒಳ್ಳೆ ತಳಿನ ಸೆಲೆಕ್ಟ್ ಮಾಡ್ಕೊಂಡು ಅವ್ರು ನಾಟಿ ತಳಿ ಸರ್, ಇದು ಯಾವ್ದೇ ಹೈಬ್ರಿಡ್ ಇಲ್ಲ.
ಹಾ
ಹೈಬ್ರಿಡ್ ಇಲ್ಲ. ಹಂಗಾಗಿ ಅವರು ಬೇರೆಯವ್ರಿಗೆಲ್ಲ ಒಂದು ಮೂವತ್ತು ರೂಪಾಯಿ ಮೂವತ್ತೈದು ರೂಪಾಯಿ ತಗೋತಾ ಇದ್ರು ಸಸಿಗೆ.
ಹಾ
ಅವರು ನಮ್ ಸ್ನೇಹಿತರು ಹಂಗಾಗಿ ಏ, ನಾಟಿ ಮಾಡ್ಬೇಕು ತೆಂಗಿನ ಸಸಿ ಅಡಿಕೆ ಸಸಿನ ಅಂತ ಹೇಳಿದಾಗ ಆಯ್ತು ತಗೊಂಡೋಗು ಅಂತ ಹೇಳಿ ಇಪ್ಪತ್ತೈದು ರೂಪಾಯಿಲೆ ಕೊಟ್ರು ನಮ್ಗೆ.
ಹಾ ಹಾ
ಬೇರೆಯವ್ರಿಗಿಂತ ಹತ್ತು ರೂಪಾಯಿ ಕಡಿಮೆ ಕೊಟ್ರು.
ಹಾ
ಆ, ಒಳ್ಳೆ ತಳಿನ ಅವರು ಯಾವಾಗ್ಲೂ ಸೀಡ್ಸ್ ಬಗ್ಗೆ ತುಂಬಾ ಇದ್ ಮಾಡ್ತಾರೆ, ಸ್ಟಡಿ ಮಾಡ್ತಾರೆ.
ಸ್ಟಡಿ ಮಾಡ್ತಾರೆ.
ಮತ್ತೆ ಇನ್ನೊಂದ್ ಏನಂದ್ರೆ ಆ ತೆಂಗು ಆಗ್ಬೋದು, ಅಡಿಕೆ ಆಗ್ಬೋದು, ಯಾವ್ದೇ ಮೆಣಸಿನ್ಕಾಯಿ ತಳಿ ಆಗ್ಬೋದು, ಅದ್ರ ಬಗ್ಗೆ ತುಂಬಾ ಸೀಡ್ಸ್ ಅಲ್ಲಿ ಯಾವ್ದೇ ಕಳಪೆ ಇಲ್ಲದೆ ಇರೋ ರೀತಿ ಬೀಜ ಮಾಡ್ತಾರೆ.
ಹಾ. ಹಾ
ಸಸಿ ಮಾಡಿ ರೈತರಿಗೆ ಅನುಕೂಲ ಆಗಿ ಬೆಳೆ ಮಾಡೋನಾಗ ನಷ್ಟ ಆಗುತ್ತೆ ಅಂತೇಳಿ ಆ ಸೀಡ್ಸ್ ಅಲ್ಲಿ ಒಳ್ಳೆ ಸೆಲೆಕ್ಷನ್ ಸೀಡ್ಸ್ ಮಾಡಿ ತೆಂಗಿನ ಸಸಿನೂ ಅಷ್ಟೇ ಒಳ್ಳೆ ತುಂಬಾ ಚೆನ್ನಾಗಿ ಕೊಡ್ತಾರೆ.
ಹಾ ಹಾ ಹಾ
ಅವ್ರ ಹತ್ರ ತಗೊಬಂದು ನಾಟಿ ಮಾಡ್ದೋ.
ಹಾ
ಒನ್ ಬೈ ಒಂದ್ ಸೈಡು ಒಂಬತ್ತು ಅಡಿ, ಒಂದ್ ಸೈಡು ಎಂಟಡಿ ಆ ನಾಟಿ ಮಾಡಿ ಎಂಟು ಒಂಬತ್ತು ಸರ್.
ಹಾ ಎಂಟು ಒಂಬತ್ತು. ಇಲ್ಲಿಂದ ಅಲ್ಲಿಗೆ ಒಂಬತ್ತಾ?
ಹೌದು ಸರ್, ಒಂಬತ್ತು ಸರ್, ಎಂಟಡಿ ಸರ್.
ಹಾ, ಇಲ್ಲಿಂದ ಇಲ್ಲಿಗೆ ಎಂಟು. ಹಾ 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 ಹಾ
ಇದು ಟ್ಯಾಕ್ಟ್ರುಗಳು ಒಳಗೆ ಉಳುಮೆ ಮಾಡ್ಬೇಕು, ಅಷ್ಟು ಗ್ಯಾಪ್ ಇಟ್ಟಿದ್ದೀವಿ ಸರ್.
ಹಾ ಅಷ್ಟು ಗ್ಯಾಪ್ ಇಟ್ಟಿದ್ರಿ. ಹಾ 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 ಹಾ
ಎರಡು ಸೈಡುನು ಟ್ಯಾಕ್ಟ್ರು ಹೊಡಿಬೋದು.
ಹಾ ನೆಡಬೇಕಾದ್ರೆ ಏನು ಹಾಕಿದ್ರಿ ಇದಕ್ಕೆ?
ಸರ್, ನಡ್ಬೇಕಾದ್ರೆ ನಾವು ಮನೆ ಗೊಬ್ಬರ ಹಾಕಿದ ಒಂದು ಮಾಮೂಲಿ ಒಂದೂವರೆ ಅಡಿ ಗುಂಡಿ ತೆಗ್ದು ಸುತ್ತ ಒಂದೂವರೆ ಅಡಿ ಅಗಲ ಮಾಡಿ ಒಂದು ಗುಣಿಗೆ ಒಂದು ಅರ್ಧ ಅರ್ಧ ಟ್ಯಾಕ್ಟ್ರು ಮನೆ ಗೊಬ್ಬರ, ಹಾ ಹಟ್ಟಿ ಗೊಬ್ಬರ, ಹ್ಮ್ ಹಾ ದನದ್ದು.
ಹಾ ಹ್ಮ್ ಹಟ್ಟಿ ಗೊಬ್ಬರ. ಹಾ ದನದ್ದು. ಹಾ ಹಾ
ಅಷ್ಟ್ ಬಿಟ್ರೆ ಬೇರೆ ಇನ್ನೇನು ಹಾಕಿಲ್ಲ. ನಾಟಿ ಮಾಡ್ದಾಗ್ಲಿಂದ ಬೇರೆ ಯಾವುದೇ ಗೊಬ್ಬರಗಳು, ಹಟ್ಟಿ ಗೊಬ್ಬರ ಆಗ್ಲಿ ಇನ್ನೊಂದಾಗ್ಲಿ ಯಾವ್ದನ್ನು ಕೂಡ ನಾವು ಮಾಡಿಲ್ಲ ಸರ್.
ಹಾ ಈಗ ನಾಲ್ಕು ವರ್ಷ ಆಯ್ತು ಮಾಡದೆ.
ಹೌದು ಸರ್, ನಾಲ್ಕು ವರ್ಷ ಮುಗ್ದು ಐದನೇ ವರ್ಷ ಸರ್ ಇದು. ಐದು ವರ್ಷದ ಮೇಲೆ ಮೂರ್ ತಿಂಗಳಾಗಿದೆ ಸರ್.
ಏನು ಮಾಡಿಲ್ಲದಿದ್ರು ಕೂಡ ಇದೊಂದು ರೀತಿಯಲ್ಲಿ ಮಣ್ಣು ಒಂದು ರೀತಿಯಲ್ಲಿ ಕಪ್ಪು ಕಪ್ಪಾಗಿ ಗೊಬ್ಬರದ ಟೈಪ್ ಅಲ್ಲಿ ಆಗಿದೆಯಲ್ಲ, ಹೇಗೆ ಅದು?
ಹಾ ಹಾ ಕಪ್ಪ. ಹೌದು ಸರ್, ಹೌದು ಸರ್. ಇಲ್ಲಿ ಏನ್ ಮಾಡ್ದೋ ಅಂದ್ರೆ ಸರ್, ನಾವು ಪ್ರತಿ ಮೂರ್ ತಿಂಗಳಿಗೊಮ್ಮೆ ಬೇರೆ ಯಾವ್ದಾದ್ರೂ ಸರಿ ಸರ್, ಸಣ್ಣ ಒಂದ್ ಸ ಒಂದ್ಸಲ ಹುಚ್ಚೆಳ್ಳು, ಈಗ ಹುರುಳಿಕಾಳು, ತಡ್ನಿಕಾಳು, ಹೆಸರು ಕಾಳು ನೋಡಿ ಸರ್, ಅದು ಹೆಸರು ಕಾಳು, ತಡ್ನಿಕಾಳು, ಹುರುಳಿಕಾಳು ಮೂರು ಇದೆ.
ಹಾ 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 ಇದು ಹಾ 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 ಮೂರು ವೆರೈಟಿ ಕಾಳುಗಳಿದೆ.
ಇದು ತಡ್ನಿಕಾಳು, ಇದು ಹೆಸರು ಕಾಳು, ಇದು ಹುರುಳಿಕಾಳು. ಮೂರು ವೆರೈಟಿ ಕಾಳು ಸರ್.
ಅಂದ್ರೆ ದ್ವಿದಳ ಧಾನ್ಯ ಮೆಥಡ್.
ಹೌದು ಸರ್, ಹೌದು ಸರ್.
ಹಾ
ಇದು ಎಲ್ಲಾನು ನಾವು ಪ್ರತಿ ಮೂರ್ ತಿಂಗಳಿಗೆ ಯಾವುದೇ ಬೆಳೆ ಆಗ್ಬೋದು, ಯಾವಾಗ್ಲೂನು ಪ್ರತಿ ಮೂರ್ ತಿಂಗಳಿಗೊಂದ್ ಬಾರಿ ಇದು ಕ್ಲೋಸ್ ಆದ್ಮೇಲೆ ಇದನ್ನ ಆ ಬೆಳೆಸ್ಬಿಟ್ಟು ಇಲ್ಲೇ ಮಲ್ಚಿಂಗ್ ಮಾಡ್ತೀವಿ ಸರ್, ರೋಟ್ರಿ ಹೊಡಿತೀವಿ ಸರ್.
ಹಾ ಹಾ ಅಂದ್ರೆ ಇದರದ ಕಾಯಿಗಳನ್ನು ಕೊಯ್ತೀರಾ?
ಇಲ್ಲ ಸರ್, ಕಾಯಿಯನ್ನ ನಾವು ಮನೆಗೆ ಏನ್ ಬಳಸಕ್ ಹೋಗಲ್ಲ ಸರ್, ಇದನ್ನೆಲ್ಲ ಪೂರ್ತಿ.
ಹೌದಾ? ಅಂದ್ರೆ ಅಷ್ಟು ಎನರ್ಜಿನ ಅದಕ್ಕೆ ಸೆಟ್ ಮಾಡ್ತೀರಿ.
ಹೌದು ಸರ್, ಹೌದು ಸರ್,
ಓಹೋ ಹೋ ಹೋ ಸಾರಜನಕ ಸ್ಥಿರೀಕರಣ ಮಾಡ್ತಿದ್ರಿ.
ಹೌದು ಸರ್, ಹೌದು ಸರ್,
ಅದರೊಟ್ಟಿಗೆ ಯೂರಿಯಾ ಅಂಶ ಇರ್ತದೆ ಅದರಲ್ಲಿ ಎಲೆಯಲ್ಲಿ ಅಲ್ವಾ?
ಹೌದು ಸರ್, ಹೌದು. ನೈಟ್ರೋಜನ್ ಅಂಶ ಇರುತ್ತಲ್ಲ, ಹಂಗಾಗಿ ಒಳ್ಳೆ ಪೋಷಕಾಂಶಗಳು ಕೊಟ್ಟಂಗಾಗತ್ತೆ ಭೂಮಿಗೆ ಅಂತೇಳಿ ಒಂದ್ಸಲ ಸಣ್ಬನ್ ಕಾಳು, ಒಂದ್ಸಲ ಜಯಂತಿ ಕಾಳು, ಈ ತರ ಯಾವ್ದೇ ಆಗ್ಲಿ ಇದ್ರಲ್ಲಿ ಬೆಳೆಸೋದು, ಇಲ್ಲೇ ಅದನ್ನ ರೋಟ್ರಿ ಹೊಡೆಯೋದು, ಆ ರೀತಿ ವ್ಯವಸಾಯ ಮಾಡಿದೀವಿ.
ಹೌದು. ಹಾ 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 ಹಾ
ಹಂಗಾಗಿ ಆವಾಗ್ಲಿಂದ ಯಾವುದೇ ಕೆಮಿಕಲ್ ಗೊಬ್ಬರ ಆಗ್ಲಿ ಔಷಧಿ ಆಗ್ಲಿ ಏನು ಸ್ಪ್ರೇ ಮಾಡಿಲ್ಲ.
ಹಾ
ಐದು ವರ್ಷದ ಮೇಲೆ ಮೂರ್ ತಿಂಗಳಾಯ್ತು.
ಕಳೆದ ಬಾರಿ ಅಡಿಕೆ ಆಗಿತ್ತಾ?
ಹೌದು ಸರ್, ಕಳೆದ ಬಾರಿ ಸ್ವಲ್ಪ ಕೆಲವು ಮರಗಳು ಮಾತ್ರ ಬಿಟ್ಟಿದ್ದು, ಒಂದು ಹತ್ತು ಕ್ವಿಂಟಲ್ ಆಗಿತ್ತು ಸರ್.
ಹಾ ಹೌದಾ?
ಹೌದು ಸರ್.
ಹಾ ಈ ಬಾರಿ?
ಈ ಬಾರಿ ನೋಡ್ಬೇಕು ಸರ್ ಎಷ್ಟಾಗತ್ತೆ ಅಂತ ನಿರೀಕ್ಷೆ ಎಲ್ಲ ಇದೆ, ಫಸ್ಟ್ ಟೈಮ್ ಅಲ್ವಾ, ಎಷ್ಟಾಗತ್ತೆ ಅಂತ ನಮ್ಗೇನ್ ಗೊತ್ತಿಲ್ಲ.
ಹಾ ಹಾ
ಆದ್ರೆ ನಮ್ ಸ್ನೇಹಿತರು ಒಳ್ಳೆ ತಳಿ ಕೊಟ್ರೆ, ಒಳ್ಳೆ ಮರ ಸಸಿಗಳು ಕೊಟ್ರೆ ಅದಂತೂ ತುಂಬಾ ಖುಷಿ ಆಯ್ತು.
ಅಲ್ಲ, ಗೊತ್ತಾಗ್ತಿದೆ ಸರ್ ಇದರಲ್ಲಿ, ಯಾಕಂದ್ರೆ ನಾನು ನೋಡುವಾಗ ಹೌದು ಎಲ್ಲದರಲ್ಲಿ ಒಂದೇ ಟೈಪ್ ಅಲ್ಲಿ ಇದೆ.
ಹಾ ಹಾ ನೋಡಿ ಸರ್, ಎಲ್ಲ ಯೂನಿಫಾರ್ಮ್ ಆಗಿದೆ, ಒಂದೇ ಸಮ ಬೆಳೆ. ಆಮೇಲೆ ಒಂದ್ ಗುಣಿ ಲ್ಯಾಪ್ಸ್ ಆಗ್ಲಿಲ್ಲ ಸರ್, ಒಂದ್ ಗುಣಿ ಎರಡ್ ಗುಣಿ ಲ್ಯಾಪ್ಸ್ ಆಯ್ತು ಅಷ್ಟೇನೆ, ಹುಳ ಕಡ್ದ್ಬಿಟ್ಟು ಸಸಿ ತಂದಿದ್ರಲ್ಲಿ ಒಂದು ಕೂಡ ಲ್ಯಾಪ್ಸ್ ಆಗ್ಲಿಲ್ಲ ಸರ್.
ಹಾ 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 ಹಾ
ಆ ಟೈಪು ಸಸಿ ಕೊಟ್ರು ಸರ್ ನಮ್ ಸ್ನೇಹಿತರು.
ಅಂದ್ರೆ ಕ್ಲೀನ್ ಆಗಿ ಎಲ್ಲದರಲ್ಲೂ ಆಗ್ತಾ ಇದೆ ಅಲ್ಲ?
ಹೌದು ಸರ್,
ಒಂದು ಎರಡು ಮೂರು ನಾಲ್ಕು ಐದು ಇದಿದೆ ಇದರಲ್ಲಿ. ಇನ್ನೊಂದು ಹೂ ಬಿಟ್ಟಿದೆಪ್ಪ.
ಹೌದು ಸರ್, ಐದು. ಹೌದು ಹೌದು.
ಮಿಶ್ರ ಬೆಳೆಯನ್ನು ಮಾಡ್ಬೋದಲ್ಲ, ಯಾಕಂದ್ರೆ ನಿಮ್ಗೆ ಗೊತ್ತು, ನೀವು ಸಾವಯವದಲ್ಲಿ ಬೇರೆ ಬೇರೆ ಟೈಪ್ನ ಪ್ರಶಸ್ತಿಯನ್ನು ಕೂಡ ಪಡೆದವರು.
ಹ್ಮ್ ಹೌದು,
ಮಿಶ್ರ ಬೆಳೆ ಪದ್ಧತಿಯನ್ನು ಮಾಡ್ಬೋದಲ್ಲ?
ಮಾಡ್ಬೋದು ಸರ್, ಮಾಡ್ಬೋದು. ಇವಾಗ ಇದಕ್ಕೆ ಮಧ್ಯದಲ್ಲಿ ಏಲಕ್ಕಿ ನಾಟಿ ಮಾಡೋಣ ಅನ್ಕೊಂಡಿದೀವಿ ಸರ್.
ಹ್ಮ್
ಇಲ್ಲಿ ಏಳ್ನೂರ ಐವತ್ತು ಅಡಿಕೆ ಮರ ಇದೆ.
ಹಾ ಹಾ
ಇದ್ರ ಮಧ್ಯದಲ್ಲಿ ಎರಡರ ಮಧ್ಯೆ ಏಳ್ನೂರ ಐವತ್ತು ಅಡಿಕೆ ಮರ ಇದೆ. ಏಳ್ನೂರ ಐವತ್ತರಲ್ಲಿ ಏಳ್ನೂರ ಐವತ್ತು ಏಲಕ್ಕಿ ಸಸಿ ನಾಟಿ ಮಾಡೋಣ ಅನ್ಕೊಂಡಿದೀವಿ ಮಧ್ಯದಲ್ಲಿ ಒಂದೊಂದು.
ಹಾ
ಇಲ್ಲ ಅಂದ್ರೆ ಮುನ್ನೂರ ಐವತ್ತು ಏಲಕ್ಕಿ, ಮುನ್ನೂರ ಐವತ್ತು ಕಾಫಿ ಗಿಡ, ಅಂತರ ಬೆಳೆ ಬೇಸಾಯ ಅಂತೇಳಿ ಇದು ಒಂದಾದ್ಮೇಲೆ ಒಂದು ಮಾಡೋಣ ಅನ್ಕೊಂಡಿದೀವಿ ಸರ್ ಇವಾಗ.
ಓ ಸೂಪರ್ ಆಗ್ಬೋದು. ಹಾ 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 ಇನ್ನು ನೆಡ್ತೀರಾ ಈಗ?
ಇಲ್ಲಿ ನೋಡಿ. ಹೌದು ಸರ್,
ಏಲಕ್ಕಿ ಜಾಗದಲ್ಲಿ ಆಗತ್ತಂತ ಚೆನ್ನಾಗಿ?
ಆಗತ್ತೆ ಸರ್. ನಾವು ನೋಡಿದೀವಿ, ನಮ್ಮ ಸ್ನೇಹಿತರು ಕೆಲವ್ರು ಮಾಡಿದಾರೆ, ಆ ಬಂದಿದೆ ಸರ್.
ಹಾ
ಏಲಕ್ಕಿ ಕಾಫಿ ಗಿಡ ತುಂಬಾ ಚೆನ್ನಾಗ್ ಬಂದಿದೆ ಸರ್, ಬಂದಿದೆ ಸರ್.
ಕಾಫಿ ಗಿಡನೂ ಚೆನ್ನಾಗಿ ಬಂದಿದೆ ಅಲ್ಲ? ನಿಮ್ಗೆ ಕಾಫಿನೂ ಹತ್ರ ಇದೆ, ಕುಶಾಲನಗರ ತಗೊಂಡು ಹೋದ್ರೆ ಆಯ್ತು ಅಲ್ಲ?
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು
ಬೇರೆ ದೂರ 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 ಕಾಶಿ ಕಾಫಿ ಮಾಡಿದ್ರೆ ಕಷ್ಟ ಅದನ್ನು ಸಾಕ್ಸಕ್ಕೆ.
ಹೌದು ಹೌದು
ಕುಶಾಲನಗರನೇ ಹತ್ರ ಇದೆ ಅಲ್ಲ? ಇದು ಎಷ್ಟು ಕಿಲೋಮೀಟರ್ ಆಗುತ್ತೆ ಕುಶಾಲನಗರ?
ಹೌದು. ಕುಶಾಲನಗರ ನಮ್ಗೆ ಇಪ್ಪತ್ತೆಂಟು ಕಿಲೋಮೀಟರ್ ಆಗುತ್ತೆ ಸರ್.
ಇಪ್ಪತ್ತೆಂಟು ಕಿಲೋಮೀಟರ್ ಆಗುತ್ತೆ.
ಹೌದು ಸರ್.
ಇದಕ್ಕೀಗ ನೀವು ಪೆಪ್ಪರ್ನ ಹಾಕ್ಬೋದಲ್ಲ?
ಕಾಳುಮೆಣಸು ಹಾಕ್ಬೋದು ಸರ್.
ಹೌದು, ಹಾಕುವ ಟ್ರೈ ಮಾಡಿರಾ?
ಹೌದು ಸರ್, ಹಾಕಿದೀವಿ. ಅಲ್ಲಿ ಒಂದು ಹದಿನೈದು ಇಪ್ಪತ್ತು ಗಿಡ ಇದೆ.
ಹಾ
ಮನೆಗೆ ಫಸ್ಟ್ ಬಂದಿದೆ. ನಮ್ಮ ಏರಿಯಾದಲ್ಲಿ ಆಗಾಗತ್ತೆ ಅಂತ ಒಂದು ಎಕ್ಸ್ಪೀರಿಯನ್ಸ್ಗೆ ತುಂಬಾ ಚೆನ್ನಾಗಿ ಬಂದಿದೆ ಸರ್, ಫಸ್ಟ್ ಬಂದಿದೆ.
ಹಾ ಓ ಹೋ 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 ಹಾಗಾದ್ರೆ ಇನ್ನೊಂದು ಎರಡು ವರ್ಷಕ್ಕೆ ಇದಕ್ಕೆ ಕಾಫಿ ಇದು ಪೆಪ್ಪರ್ ಹಾಕಿದ್ರೆ ಚೆನ್ನಾಗಾಗತ್ತೆ.
ಮಾಡ್ಬೋದು ಸರ್. ಹ್ಮ್ ಕಾಳುಮೆಣಸು ಮಾಡ್ಬೋದು ಮಾಡ್ಬೋದು ಸರ್.
ಯಾಕಂದ್ರೆ ಇದು ಹೈಟ್ ಬೆಳಿಬೇಕು, ಇಲ್ಲಾಂದ್ರೆ ಇದು ಅದಕ್ಕಿಂತ ಮೊದಲು ಹೋಗಿ ಅಲ್ಲಿಗೆ ಹೋಗಿ ಸುತ್ಕೊಳ್ತದೆ.
ಹೌದು, ಮರ. ಹೌದು.
ಅಂದ್ರೆ ಹಾ
ಇಲ್ಲಿ ನೋಡಿ ಸರ್, ಇದಾದ್ಮೇಲೆ ಇವಾಗ ನಮ್ ಸ್ನೇಹಿತರು ಇನ್ನೊಬ್ರು ಹೇಳಿದ್ರು, ಈಗ ಅಡಿಕೆ ಹೂವು ಫಸ್ಲು ಬಂದ್ಮೇಲೆ ಇದಕ್ಕೆ ಹುಚ್ಚೆಳ್ಳು ಚೆಲ್ಲಿದ್ರೆ, ಅಂತರ ಬೇಸಾಯ ಹುಚ್ಚೆಳ್ಳು ಬರುತ್ತಲ್ಲ ಸರ್, ಆ ಹುಚ್ಚೆಳ್ಳು ಚೆಲ್ಲಿದ್ರೆ ಅದು ಹೂವು ಬರುತ್ತೆ.
ಹಾ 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 ಹೌದು ಹಾ ಹಾ
ಹೂವನ್ನ ತಿನ್ನೋದಕ್ಕೆ ಜೇನು ಬರುತ್ತೆ.
ಹಾ
ಆ ಜೇನು ಬಂದ್ರೆ ತೋಟಕ್ಕೆ ಈ ಅಡಿಕೆ ಹೂವು ಜಾಸ್ತಿ ಆಗುತ್ತೆ.
ಹಾ
ಪರಾಗಸ್ಪರ್ಶ ಒಂದಕ್ ಮಾಡಿ ಆ ಅಡಿಕೆ ಫಸಲು ಜಾಸ್ತಿ ಆಗ ಆಗುತ್ತೆ.
ಪರ್ಸ್ ಪರ್ ಹಾ ಹಾ
ಇದಕ್ಕೆ ಹುಚ್ಚೆಳ್ಳು ಚೆಲ್ಲಿ ಅಂತ ಹೇಳಿದ್ರು ನಮ್ ಸ್ನೇಹಿತರೊಬ್ರು.
ಹಾ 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 ಹಾ
ಆ ಹುಚ್ಚೆಳ್ಳು ಚೆಲ್ಲಿದ್ರೆ ಪ್ರತಿಯೊಬ್ಬರ ತೋಟದಲ್ಲಿ ತೆಂಗ ಆಗ್ಬೋದು ಮತ್ತೆ ಇದಾಗ್ಬೋದು.
ಹಾ
ಆ ಜೇನು ಹೂವಿರೋ ಕಡೆ ಜೇನು ಬರುತ್ತೆ.
ಹೌದು
ಆ ಜೇನು ಬಂದ ನಂತರ ಒಂದು ಒಂದು ಪರಾಗಸ್ಪರ್ಶ ಮಾಡಿ ಫಸಲು ಜಾಸ್ತಿ ಬರುತ್ತೆ, ಹೂವು ಜಾಸ್ತಿ ಬರುತ್ತೆ ಅಂತ ಹೇಳಿ ಇವಾಗ ನೆಕ್ಸ್ಟ್ ಇದ ಈಗ ತೆಗ್ದಾದ್ಮೇಲೆ ಮತ್ತೆ ಹುಚ್ಚೆಳ್ಳು ಚೆಲ್ಲೋಣ ಅನ್ಕೊಂಡಿ ಸರ್, ನೆಕ್ಸ್ಟ್ ಹೂವು ಬರೋ ಟೈಮ್ಗೆ.
ಹಾ ಅಲ್ಲ ಅಲ್ವಾ ಸರ್?
ಹೌದು ಸರ್, ಹೇಳಿ ಸರ್.
ನಾನು ಹೇಳೋದು, ನೀವು ಹೇಳೋದೆಲ್ಲ ಕೇಳಿದ್ರೆ ಒಂದು ರೀತಿಯಲ್ಲಿ ರೈತರೇ ಸೈಂಟಿಸ್ಟ್ಗಳಾಗಿ ಆಗ್ಬಿಟ್ಟಿದ್ದಾರೆ.
ಹ್ಮ್ ಹೌದಾ ಸರ್? ಹೌದು.
ಯಾಕಂದ್ರೆ ಈ ಪ್ರಕೃತಿನ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೆಚ್ಚು ಆಗೋದು ರೈತರಿಗೆ ಮಾತ್ರ.
ಹಾ ಹೌದು
ಇನ್ಯಾರೋ ಪುಸ್ತಕದಲ್ಲಿ ಬಿ ಎಸ್ ಸಿ ಓದ್ದವನು, ಇನ್ನೊಂದೇನೋ ಮಾಡ್ದವನು, ಅಗ್ರಿಕಲ್ಚರ್ ಓದ್ದವನು, ಫಾರೆಸ್ಟ್ ಕಾಲೇಜಲ್ಲಿ ಓದ್ದವನಿಗೆ ಅರ್ಥ ಆಗೋದಕ್ಕಿಂತ ಹೆಚ್ಚು.
ಹೌದು ಸರ್, ಅದು ಹೇಳೋದಕ್ಕೆ ಸುಲಭ, ಅನುಸರಿಸೋದಕ್ಕೆ ತುಂಬಾ ಕಷ್ಟ.
ಹಾ ಅಲ್ವಾ?
ಪುಸ್ತಕದ ಬದನೆಕಾಯಿ ಸಾಂಬಾರಿಗೆ ಬರುತ್ತಾ ಅಂತಾರಲ್ಲ, ಆ ಟೈಪು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾ ಹ್ಮ್
ಆ ಬಾಯಲ್ಲಿ ಹೇಳೋದ್ ಚಂದ, ಆ ಆದ್ರೆ ಮಾಡೋದು ಅದು ಅನುಸರಿಸೋದಿದೆಯಲ್ಲ ಅದು ತುಂಬಾ ಕಷ್ಟ.
ಹೌದು, ಕರೆಕ್ಟ್
ಟೋಟಲಿ ನನ್ನ ಪ್ರಕಾರ ಅನುಭವ ಇಂಪಾರ್ಟೆಂಟ್ ಸರ್, ಎಕ್ಸ್ಪೀರಿಯನ್ಸ್ ಮೇನು, ಅನುಭವ ಇಂಪಾರ್ಟೆಂಟು.
ಅಲ್ವಾ? ಹೌದು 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 Correct correct correct.
ಏ
ಈ ರೀತಿ ನೀವು ಎಲ್ಲರೂ ಉದ್ಯೋಗ ಅಂತೇಳಿ ಸಿಟಿಯನ್ನು ಅರಸ್ತಾ ಹೋದ್ರು, ನೀವು ಯಾಕೆ ಉಳಿದ್ರಿ ಇಲ್ಲಿ?
ಹ್ಮ್ ಸರ್, ನಮ್ಗೆ ಆ ಟೈಮಲ್ಲಿ ಏನೋ ಆರ್ಥಿಕ ನಷ್ಟ ಸಮಸ್ಯೆಯಿಂದ ಇಲ್ಲೇ ಉಳ್ದು.
ಹಾ
ಕೃಷಿನೇ ನಮ್ಮ ತಂದೆ ತಾತ ಮುತ್ತಾತರಿಂದ ಕೃಷಿ ಮಾಡ್ಕೊಂಡ್ ಬಂದ್ರು, ನಾವು ಕೃಷಿನೇ ಅವಲಂಬಿಸ್ತಾ ಸರ್.
ಹ್ಮ್ ಅಲ್ಲ, ಪೇಟೆ ಸಿಟಿ ಉದ್ಯೋಗಕ್ಕೆ ಹೋಗಿಲ್ಲ, ಇಲ್ಲೇ ಕೃಷಿ ಮಾಡ್ತಿದ್ರಿ.
ಹೌದು. ಇಲ್ಲ ಸರ್, ಇಲ್ಲ, ಹೋಗಿಲ್ಲ, ಇಲ್ಲೇ ಕೃಷಿ ಮಾಡ್ತಾ ಇದೀವಿ.
ಹಾ ಹಾ ನಿಮ್ಮ ರೈತರದ್ದೇನಾದ್ರು ನಿಮ್ಮ ಸಂಪರ್ಕ ಎಲ್ಲ ಇದೆಯಾ? ಕಾಂಟ್ಯಾಕ್ಟ್ ಒಟ್ಟು ಸೇರ್ತೀರಾ ರೈತರೊಟ್ಟಿಗೆಲ್ಲ?
ಇದೆ ಸರ್, ಇದೆ ಇದೆ. ಹೌದು ಸರ್, ಎಲ್ಲ ಮೀಟಿಂಗ್ ಒಳಗೆಲ್ಲ ಹೋಗ್ತಾ ಇರ್ತೀವಿ ಸರ್.
ಚರ್ಚೆಗಳು ಅದರೆಲ್ಲ ಭಾಗವಹಿಸ್ತೀರಿ? ಹೌದಾ?
ಟೊಬಾಕೋ ಮಂಡಳಿ ಆಗ್ಬೋದು, ಆ ಕೃಷಿ ಇಲಾಖೆ ಆಗ್ಬೋದು, ಇನ್ನೊಂದ್ ಕಡೆ ಎಲ್ಲ ಹೋಗ್ತಾ ಇರ್ತೀವಿ.
ಹಾ ಹಾ ಅಟೆಂಡ್ ಮಾಡ್ತೀರಿ.
ಹೌದು ಸರ್,
ಅವ್ರು ಹೇಳಿದ ನಿಯಮಗಳನ್ನೆಲ್ಲ ಪಾಲನೆ ಮಾಡಿ ಹೆಚ್ಚೆಚ್ಚು ಬೆಳೆ ಬೆಳೀಲಿಕ್ಕೆ ಟ್ರೈ ಮಾಡ್ತಿದ್ರಿ.
ಹೌದು ಸರ್. ಸರ್ ಇವಾಗ ಏನ್ ಮಾಡ್ತಾ ಇದ್ದೋ, ಇಲ್ಲೇ ಟ್ಯಾಕ್ಟರ್ ಓಡಾಡ್ತಿದ್ದೆ, ಎರಡ್ ಸೈಡ್ ಮಾಡ್ತಿದ್ದೋ.
ಹ್ಮ್ ಹೌದು.
ಈ ಬೇರ್ ಕಟ್ ಆಗತ್ತೆ ಅಂತೇಳಿ ಒಂದ್ ಸೈಡ್ ಉಳುಮೆ ಮಾಡೋಣ ಅನ್ಕೊಂಡಿದೀವಿ ಮೇಲೆ ರೋಟ್ರಿ.
ಹಾ ಹಾ
ಇವಾಗ ಏನ್ ಮಾಡ್ತಾ ಇದೀವಿ, ಇದು ಅಡಿಕೆದು ಇಲ್ಲೇ ಬೀಳುತ್ತಲ್ಲ ಸರ್, ಇದು ಇದನ್ನ ಕೆಲವರು ಮಾರ್ಕೋತಾರೆ ಸರ್.
ಹಾ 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 ತಟ್ಟೆಗೆ.
ಇದು ಊಟ ತಲೆಗೆ ಬಳಸ್ತಾರೆ, ಇದನ್ನ ಮಾರ್ತಾರೆ ತಟ್ಟೆಗೆ ಸರ್.
ಹಾ
ಇದು ಒಂದಕ್ಕೆ ಎರಡು ರೂಪಾಯಿ ಅಂತೆ, ನಾವೇನ್ ಮಾರಲ್ಲ ಸರ್.
ಹಾ ಹಾ
ಇದನ್ನ ಇಲ್ಲಿ ನೋಡಿ ಸರ್, ಈ ಜಮೀನ್ ಎರಡ್ ಮರದ ಮಧ್ಯೆ ಇದೆಯಲ್ಲ, ಎರಡ್ ಮರದ ಮಧ್ಯಕ್ಕೆ ಹಿಂಗ್ ಹಾಕ್ತಿವಿ ಸರ್.
ಹಾ
ಹಿಂಗೆ ಹಿಂಗೆ ಮಲ್ಚಿಂಗ್ ಟೈಪು, ಇಲ್ಲಿ ಕಳೆ ಬರಲ್ಲ, ಮತ್ತೆ ಇದು ನಿಧಾನವಾಗಿ ಕರಗಿ ಇಲ್ಲೇ ಗೊಬ್ಬರ ಆಗುತ್ತೆ ಸರ್.
ಹಾ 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 ಹಾ
ಮತ್ತೆ ಎರೆಹುಳ ಜಾಸ್ತಿ ಆಗುತ್ತೆ. ಇವಾಗ ಏನ್ ಮಾಡ್ತಾ ಇದೀವಿ, ಹಿಂಗೆಲ್ಲಾನು ಎತ್ತಿ ಎತ್ತಿ ಮರ ಬಿದ್ದಾಗ ಫ್ರೀ ಆದಾಗ ನಮ್ಗೆ ಬಂದು ನೋಡಿ ಹಿಂಗ್ ಬಂದು ಜಮೀನ್ ಹಿಂಗ್ ಹಾಕ್ತಿವಿ ಸರ್.
ಹಾ
ಈಗ ಇಲ್ಲಿ ಡ್ರಿಪ್ ಇದೆಯಲ್ಲ, ಈ ನೀರ್ ಬೀಳುತ್ತಲ್ಲ, ಇದು ಕರಗಿ ಆಟೋಮೆಟಿಕ್ ಆಗಿ ಇಲ್ಲೇ ಗೊಬ್ಬರ ಆಗ್ಬಿಡ್ತದೆ ಸರ್.
ಹಾ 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 ಅಲ್ಲ,
ಇದು ತುಂಬಾ ಈಗ ನಾವು ಹೊರಗಡೆ ತಂದು ಹಾಕ್ತಿವಲ್ಲ ಸರ್, ದುಡ್ಡು ಖರ್ಚು ಮಾಡಿ.
ಹೌದು.
ಇದು ನೋಡಿ, ಇದು ಎರಡು ರೂಪಾಯಿಗೆ ತಗೊಂಡೋಗಿ ಮಾರ್ಕೊಂಡು ಹೊರಗಡೆಯಿಂದ ದುಡ್ಡು ಕೊಟ್ಟು ತಂದು ಹಾಕೋ ಗೊಬ್ಬರಕ್ಕಿಂತ ಇಲ್ಲಿ ಬಂದಂತ ಗೊಬ್ಬರ ಬಳಸಿದ್ರೆ ತುಂಬಾ ಅನುಕೂಲ ಅಂತ ನಾವ್ ಈ ಟೈಪ್ ಮಾಡ್ತಾ ಇದೀವಿ ಸರ್.
ಹಾ ಹಾ
ಈಗ ಹೇಳಿ ಸರ್.
ಕರೆಕ್ಟ್. ಇನ್ನೊಂದು ವಿಷಯ, ಈಗ ಇದಕ್ಕೆ ಟ್ರ್ಯಾಕ್ಟರ್ ಎಷ್ಟು ಗುಂಡಿಗೆ ಓಡಿಸ್ತೀರಿ?
ಹಾ,
ಇದು
ಎಷ್ಟು ಸರ್?
ಎಷ್ಟು ಆಳಕ್ಕೆ ಓಡಿಸ್ತೀರಿ ಅಂತ ಇದೆ?
ಮೇಲೆ ಒಂದ್ ಅರ್ಧ ಇಂಚ್ ಮಾತ್ರ ನಾವು ಹಂಗೆ ಕಚಡ ಇದು ಏನ್ ಬೆಳಿತೀವಿ ಸರ್ ನಾವು, ಅದನ್ನು ಕಟ್ಟಾಗಂಗೆ ಒಂದ್ ಅರ್ಧ ಇಂಚ್ ಮಾತ್ರ ರೋಟಾವೇಟರ್ ಮಾಡ್ತೀವಿ ಸರ್.
ಹಾ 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 ಕೆಲವರು ನೈಸರ್ಗಿಕ ಕೃಷಿಕರೆಲ್ಲ ಹೇಳ್ತಾರಲ್ಲ, ಟ್ರ್ಯಾಕ್ಟರ್ ಓಡಿಸ್ಬೋದು ಇದ್ರೊಳಗಡೆ ಅಂತ, ಅದಕ್ಕೇನು ಹೇಳ್ತೀರಿ?
ಹಾ, ಟ್ಯಾಕ್ಟ್ರು ಹೊಡಿಬಾರ್ದು ಅಂತನಾ?
ಹೌದೌದೌದು.
ಟ್ಯಾಕ್ಟ್ರು ಅಂದ್ರೆ ಟ್ಯಾಕ್ಟ್ರು ಹಾಳಾಗಿ ಉಳುಮೆ ಮಾಡಲ್ಲ ಸರ್, ಇದು ಬೇರೆಲ್ಲ ಕಿತ್ತೋಗುತ್ತೆ ಅಂತ.
ಹಾ ಗೊತ್ತಾಯ್ತು.
ಈಗ ನಮ್ ಪ್ರಕಾರ ಇದು ಮಲ್ಚಿಂಗ್ ಮಾಡ್ಬೇಕು ಅಂದ್ರೆ ವ್ಯವಸಾಯಕ್ಕೆ ನಾವು ಬಳಸ ಮೇಲೆ ಅರ್ಧ ಇಂಚ್ ಮಾಡಿದ್ರೆ ಎರೆಹುಳ ಏನ್ ಸಾಯಲ್ಲ.
ಹಾ
ಆ ನಾವೀಗ ಹಾಳಾಗುತ್ರೆ ಬೇರ್ ಕಟ್ಟಾಗುತ್ತೆ, ಅಡಿಕೆ ಮರದ್ದು ತೆಂಗುದು ಮೇಲೆ ಮಾಡ್ತಿದ್ವಿ ನಾವು ಬೇರ್ ಕಟ್ಟಾಗ.
ಗೊತ್ತಾಯ್ತು ಗೊತ್ತಾಯ್ತು. ಹಾ ಖಾಲಿ ಅದನ್ನು ಹುಡಿ ಮಾಡ್ಲಿಕ್ಕೋಸ್ಕರ ನೀವು ಟ್ರ್ಯಾಕ್ಟರ್ ಓಡಿಸೋದು ಅಲ್ಲ?
ಹೌದ್ ಸರ್, ಹೌದ್ ಸರ್, ಖಾಲಿ.
ಮಣ್ಣು ಮಣ್ಣನ್ನು ಮೇಲೆ ಕೆಳಗೆ ಮಾಡಕ್ಕಲ್ಲ.
ಹಾ ಇಲ್ಲ, ಹೌದ್ ಸರ್, ಇದು ಕಳೆ ಇದು ಮಲ್ಚಿಂಗ್ ಮಾಡೋದಕ್ಕೆ ನಾವು ಬೆಳೆದಂತ ಬೆಳೆನ ಭೂಮಿಗೆ ಸೇರ್ಸೋದಕ್ಕೋಸ್ಕರ ಮೇಲೆ ಒಂದ್ ಅರ್ಧ ಇಂಚ್ ಮಾತ್ರ ಮಾಡ್ತೀವಿ.
ಹಾ
ಅಷ್ಟ್ ಬಿಟ್ರೆ ಬೇರೆ ಬೇರ್ ಕೀಳೋದಾಗ್ಲಿ ಎರೆಹುಳ ಸಾಯಿಸೋದಾಗ್ಲಿ ಆ ಟೈಪ್ ಏನ್ ಮಾಡಲ್ಲ.
ಕರೆಕ್ಟ್ ಕರೆಕ್ಟ್. ಹಾ ಅಲ್ಲ, ಓಕೆ ಸರ್, ಈ ರೀತಿ ಒಂದು ಕೃಷಿಯ ಕಂಟೆಂಟ್ ಕೊಡಬೇಕು ಅಂತ ಹೇಳಿ ನಾವು ಮಾಡಿರುವಂಥದ್ದು.
ಹಾ
ಯಾಕಂದ್ರೆ ಇದೊಂದು ಸಾವಯವವಾಗಿ ಮಾಡ್ತಿದ್ರಿ.
ಹೌದು, thank you sir.
ನಿಮಗೆ ಧನ್ಯವಾದಗಳು sir.